ಕೋಟಿ ಕುಬೇರ ಅಧಿಕಾರಿಗಳಿಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಅನ್ನ ಕೊಟ್ಟಿದ್ದಾರೆ. ಕೋಟಿ ಕೋಟಿ ಕುಳ ಯಾವ ರೀತಿಯಾಗಿ ದುಡ್ಡು ಮಾಡಿದ್ರು ಅವರೆಲ್ಲರಿಗೂ ಕೂಡ ಇವತ್ತು ಬಿಗ್ ಶಾಕ್ ಲೋಕಾಯುಕ್ತ ಅಧಿಕಾರಿಗಳಿಂದ. ಸರ್ಕಾರಿ ಅಧಿಕಾರಿಯ ಮನೆಯಲ್ಲಿ ಕಂತೆ ಕಂತೆ ನೋಟು. ಹುಬ್ಬಳ್ಳಿಯಲ್ಲಿ ಎಸ್ ಎಂ ಚೌಹಾಣ್ ನಿವಾಸದಲ್ಲಿ ತಲಾಶ್ ಮಾಡಲಾಗಿದೆ. ಕೈಯಿಟ್ಟ ಕಡೆಯೆಲ್ಲ ಚಿನ್ನಾಭರಣ, ಕಂತೆ ಕಂತೆ ನೋಟ್ ಸಿಗ್ತಾ ಇದೆ. ಚೌಹಾಣ್ ನಿವಾಸದಲ್ಲಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳು ಪತ್ತೆಯಾಗಿವೆ. ಕೊಪ್ಪಳ ಕೈಗಾರಿಕೆ ಮತ್ತು ವಾಣಿಜ್ಯ ತೆರಿಗೆಯ ಉಪನಿರ್ದೇಶಕ ಈತ. ಪ್ರತಿಯೊಂದು ದಾಖಲೆಯನ್ನ ಪಡೆದು ಅಧಿಕಾರಿಗಳಿಂದ ಪರಿಶೀಲನೆ ನಡೀತಾ ಇದೆ. ಹುಬ್ಬಳ್ಳಿ, ಕೊಪ್ಪಳ, ವಿಜಯಪುರ ಜಿಲ್ಲೆ ಸೇರಿದಂತೆ ಹಲವೆಡೆ ಈತ ಸೈಟ್ಗಳನ್ನ ಹೊಂದಿದ್ದಾನೆ, ಕೃಷಿ ಭೂಮಿಯನ್ನ ಹೊಂದಿದ್ದಾನೆ. ಚೌಹಾಣ್ ದಾಖಲಾತಿಗಳ ಸಮೇತ ಮಾಹಿತಿಯನ್ನ ಲೋಕಾಯುಕ್ತ ಅಧಿಕಾರಿಗಳು ಪಡಿತಿದ್ದಾರೆ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಕಂತೆ ಕಂತೆ ಐನೂರು ರೂಪಾಯಿ ಮತ್ತು ನೂರು ರೂಪಾಯಿ ಮುಖಬೆಲೆಯ ನೋಟುಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ಜೋಡಿಸಿಟ್ಟಿದ್ದಾರೆ ಅಂತ ಹೇಳಿ. ಬರೀ ಹಣ ಮಾತ್ರವಲ್ಲ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ ಚಿನ್ನಾಭರಣ, ಬೆಳ್ಳಿ ಆಭರಣಗಳು ಕೂಡ ಈತನ ಮನೆಯಲ್ಲಿ ಪತ್ತೆಯಾಗಿದೆ. ಆದಾಯ ಮೀರಿ ಆಸ್ತಿ ಗಳಿಕೆಯ ಆರೋಪದ ಹಿನ್ನೆಲೆಯಲ್ಲಿ ಇವತ್ತು ಬಹುತೇಕ ಕಡೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ಕೊಟ್ಟಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸಂಜಯ್. ಸಂಜಯ್, ಇನ್ನೂ ಕೂಡ ಲೋಕಾಯುಕ್ತ ಅಧಿಕಾರಿಗಳಿಂದ ತಲಾಶ್ ನಡೀತಾ ಇದೆಯಾ? ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಈತನ ಆಸ್ತಿ ಮತ್ತು ಚಿನ್ನಾಭರಣಗಳು, ಬೆಳ್ಳಿ ಆಭರಣಗಳು ಹೇಗೆ ಅಧಿಕಾರಿಗಳ ಕೈಗೆ ಸಿಕ್ಕಿಬಿದ್ದಿದೆ ಅಂತ ಹೇಳಿ, ಯಾವ ರೀತಿಯಾಗಿ ಅಕ್ರಮವನ್ನ ಎಸಗ್ತಾ ಇದ್ದ, ಎಷ್ಟು ಭ್ರಷ್ಟಾತಿ ಭ್ರಷ್ಟ ಅಧಿಕಾರಿ ಆಗಿದ್ದ ಈತ, ಈತನ ವಿರುದ್ಧ ಕೇಳಿಬಂದ ಪ್ರಮುಖ ಆರೋಪ ಏನು ಅಂತ ಸಂಜಯ್?
ದಿವ್ಯಶ್ರೀ, ಈ ಎಸ್ ಎಂ ಚವ್ಹಾಣ್ ಅಂತ ಏನಿದ್ದಾರೆ, ಇವರು ಕೊಪ್ಪಳದಲ್ಲಿ ಇಂಡಸ್ಟ್ರಿ ಮತ್ತು ಕಮರ್ಷಿಯಲ್ ಟ್ಯಾಕ್ಸ್ ನ ಉಪನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಮನೆ ಮೇಲೆ ಅಂದ್ರೆ ಇವತ್ತು ಹುಬ್ಬಳ್ಳಿಯಲ್ಲಿ ಇವರ ಮನೆ ಮೇಲೆ, ಹುಬ್ಬಳ್ಳಿ ನಗರದ ದತ್ತನಗರದಲ್ಲಿ ಇವರ ಮನೆ ಇರುವಂತದ್ದು. ಈ ದತ್ತನಗರದ ಮನೆ ಮೇಲೆ ಬೆಳಗ್ಗೆ ಆರು ಗಂಟೆಗೆ ಕೊಪ್ಪಳ ಮತ್ತು ರಾಯಚೂರಿನಿಂದ ಬಂದಂತಹ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆ ಕೂಡ ನಡೆಸ್ತಾ ಇರುವಂತದ್ದು. ಮೂಲತಃ ವಿಜಯಪುರ ಜಿಲ್ಲೆಯವರ ಎಸ್ ಎಂ ಚವ್ಹಾಣ್ ಇದೀಗ ಕೊಪ್ಪಳ ಜಿಲ್ಲೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ರು ಕೂಡ ಹುಬ್ಬಳ್ಳಿ, ಕೊಪ್ಪಳ, ವಿಜಯಪುರ ಸೇರಿದಂತೆ ರಾಜ್ಯದ ಅನೇಕ ಕಡೆ ಅಕ್ರಮವಾಗಿ ಆಸ್ತಿ ಸಂಪಾದಿಸಿರುವುದು ಇದೀಗ ದಾಖಲಾತಿಗಳ ಮುಖಾಂತರ ಪತ್ತೆಯಾಗಿರುತ್ತದೆ. ಬೆಳಗ್ಗೆಯಿಂದಲೇ ದಾಖಲಾತಿಗಳ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಲೋಕಾಯುಕ್ತ ಪೊಲೀಸರೇ ಬೆಚ್ಚಿ ಬೀಳಿಸುವಷ್ಟು ಅಕ್ರಮವಾದಂತಹ ಆಸ್ತಿ ಇದೀಗ ಪತ್ತೆ ಆಗ್ತಾ ಇರುವಂತದ್ದು. ಯಾಕಂದ್ರೆ ಆ ಸಾಕಷ್ಟು ಹಣ ಹುಬ್ಬಳ್ಳಿ ನಗರ ದತ್ತನಗರದ ನಿವಾಸದಲ್ಲಿ ಸಿಕ್ಕಿರುವಂತದ್ದು, ಅಪಾರ ಪ್ರಮಾಣದ ಚಿನ್ನಾಭರಣಗಳು ಕೂಡ ಸಿಕ್ಕಿರುವಂತದ್ದು. ಇದರ ಜೊತೆಗೆ ಏನಂತಂದ್ರೆ ಆ ಹುಬ್ಳಿ, ಕೊಪ್ಪಳ ಮತ್ತು ಬಿಜಾಪುರ ಸೇರಿದಂತೆ ಅನೇಕ ಕಡೆ ಹನ್ನೆರಡಕ್ಕೂ ಹೆಚ್ಚು ಸೈಟ್ಗಳು ಇವರ ಹೆಸರು, ಇವರು ಮತ್ತು ಇವರ ಕುಟುಂಬದ ಹೆಸರಲ್ಲಿರುವಂತದ್ದು ಇದೀಗ ದಾಖಲಾತಿಗಳ ಮುಖಾಂತರ ಪತ್ತೆಯಾಗಿರುವಂತದ್ದು. ಇದ್ರ ಜೊತೆಗೆ ಅನೇಕ ಕಡೆ ಕೃಷಿ ಭೂಮಿ ಕೂಡ ಇರುವಂತದ್ದು. ಪ್ರತಿಯೊಂದು ದಾಖಲಾತಿಗಳನ್ನ ಪಡೆದಂತ ಲೋಕಾಯುಕ್ತ ಪೊಲೀಸರು ಇಂಚಿಂಚು ಮಾಹಿತಿಯನ್ನು ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದನ್ನ ಹೊರತುಪಡಿಸಿದ್ರೆ ಬೇರೆಲ್ಲ ಯಾವ ಕಡೆ ಎಲ್ಲ ಆಸ್ತಿಯನ್ನ ಮಾಡಿದ್ರೆ ಅನ್ನೋದ್ರ ಬಗ್ಗೆ ಕೂಡ ತಪಾಸಣೆಯನ್ನ ನಡೆಸ್ತಾ ಇದ್ದಾರೆ. ಇದ್ರ ಜೊತೆಗೆ ಅಂತಂದ್ರೆ ಪ್ರತಿಯೊಂದು ಮನೆಯ ಪ್ರತಿಯೊಂದು ಭಾಗದಲ್ಲೂ ಕೂಡ ಪರಿಶೀಲನೆ ನಡೆಸಿ ಬೇರೆ ಎಲ್ಲಾದ್ರೂ ಮತ್ತು ಚಿನ್ನಾಭರಣ ಮತ್ತು ಹಣ ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಪಡೆಯುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೊಪ್ಪಳದಲ್ಲೇ ಇವ್ರ ಹತ್ರ ಹೆಸರ ಮೇಲೆ ಎರಡು ಮನೆಗಳಿವೆ, ಹುಬ್ಬಳ್ಳಿಯಲ್ಲೂ ಕೂಡ ಮನೆ ಇರುವಂತದ್ದು. ಹೀಗಾಗಿ ಬೇರೆ ಬೇರೆ ಕಡೆ ಇನ್ನೂ ಹೆಚ್ಚು ಆಸ್ತಿ ಇರುವಂತದ್ದು ಹಿನ್ನೆಲೆಯಲ್ಲಿ ಪ್ರತಿಯೊಂದು ದಾಖಲಾತಿಗಳನ್ನ ಪಡೆದಿದ್ದೀಗ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು.
Okay
ಈಗಾಗಲೇ ಒಂದು ಹಣವನ್ನ ಎಣಿಸಲಿಕ್ಕೆ ಕೌಂಟಿಂಗ್ ಮಷೀನ್ ಅನ್ನು ಕೂಡ ತಂದು ತೆಗೆದುಕೊಂಡು ಬಂದಿರುವಂತದ್ದು. ಇನ್ನೂ ಕೂಡ ಅನೇಕ ಕಡೆ ಹಣ ಇರುವಂತಹ ಮಾಹಿತಿಯಲ್ಲಿ ಮತ್ತಷ್ಟು ದಾಖಲಾತಿಗಳು ಮತ್ತು ಹಣಕ್ಕಾಗಿ ಶೋಧವನ್ನ ನಡೆಸ್ತಾ ಇರುವಂತದ್ದು Divyashree.
Okay, thank you thank you Sanjay.